ದಿಲೀಪನ ಹುಡುಗ ಆಗುತ್ತಾ? ಬಲಕೊಡು, ಇಲ್ಲ ಎಡ್ಕೊಡಮ್ಮ ಅವ್ರೆ. ಆಗುತ್ತಾಗ ಕಂಕಣ ಬಗ್ಗೆ ವಿಳಂಬ ಆಗ್ತೈತೆ, ಆದಷ್ಟು ಬೇಗ ಕಂಕಣ ಬಗ್ಗೆ ಕಲಗಬೇಕು, ಮದುವೆ ಆಗ್ಬೇಕು. ಆಗುತ್ತಾ? ಬಲಕೊಡು, ಇಲ್ಲ ದೋಷ ಆಯ್ತಾ? ಎಳ್ಕೊಡ್ತಾ. ಏನ್ ಹೆಸರು? ಸಂಜೀವಪ್ಪ ರಾಮಪ್ಪನವರು, ಸಂಜೀವಕ್ಕ ರಾಮಪ್ಪನವರು ಕೋರ್ಟಲ್ಲಿ ಕೇಸ್ಗೆ ಬೇರೆ ಲಾಯರ್ ಇಟ್ಟವ್ರೆ, ಅವರಂತೆ ಅವರಿಂದ ಹೋಗಿದ್ರೆ ಅನುಕೂಲ ಆಗುತ್ತಾ? ಬಲಕ್ ಕೊಡು, ಇಲ್ಲ ಇದನ್ನ ಏನಾರ ತೊಂದರೆಗಳಾಗಿ ಸಮಸ್ಯೆ ಆಗುತ್ತಾ? ಎಡ್ಕೊಡ್ತಾ ಇದೆ. ಕಂಕಣ ಬಗ್ಗೆ ವಿಳಂಬ ಆಗ್ತೈತೆ, ಆದಷ್ಟು ಬೇಗ ಕಂಕಣ ಬಗ್ಗೆ ಕಲಗಬೇಕು, ಮದುವೆ ಆಗ್ಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ಏನಾರ ದೋಷ ಆಯ್ತಾ? ಎಡ್ಕೊಡ್ತಾ ಇದೆ. ಅಮ್ಮ ವೀರಭದ್ರಯ್ಯನವರು ತಂಗಿಗೆ ಗ್ಯಾಸ್ ಏಜೆನ್ಸಿ ಮಾಡ್ಕೊಡ್ಬೇಕು, ಆದಷ್ಟು ಬೇಗ ಮಾಡ್ಕೊಡ್ಬೇಕು. ಆಗತ್ತಾ? ಬಲಕೊಡು, ಇಲ್ಲ ಏನಾರ ಸಮಸ್ಯೆ ಆಗುತ್ತೆ? ಎಡ್ಕೊಡ್ತಾಯೆ.
ಪಿತ್ರಾರ್ಜಿತ ಆಸ್ತಿ, 5 ಜನದ ಆಸ್ತಿ ಒಬ್ಬರ ಕೈಲಿ ಫ್ರಾಡ್ ಮಾಡಿ ಮಾಡ್ಕೊಂಡಿದ್ದಾರೆ. ಕೇಸ್ ಹಾಕಿದ್ದೀನಿ, ಆಗುತ್ತಾ ಅಂತ.
ಏನ್ ಹೆಸರು? ಉಮಾಶಂಕರ್ ಅನ್ನೋರ್ದು ಪಿತ್ರಾರ್ಜಿತ ಆಸ್ತಿ ಬೇರೆ ಯಾರೋ ಮೋಸ ಮಾಡಿ ಮಾಡ್ಕೊಂಡವ್ರ, ಕೇಸ್ ಹಾಕವ್ರ, ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡು, ಇಲ್ಲ ಹಿಡ್ಕೊಡಮ್ಮ. ಅಮ್ಮ ಆನಂದ್ ರೆಡ್ಡಿನವ್ರಿಗೆ ಸ್ಟ್ರೋಕ್ ಹೊಡೆದೈತೆ, ಆದಷ್ಟು ಬೇಗ ಅನುಕೂಲ ಆಗಿ ಒಳ್ಳೇದಾಗ್ಬೇಕು, ಎಲ್ಲರಂತೆ ಆಗ್ಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ಏನ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತಾ? ಎಡ್ಕೊಡ್ತಾ. ಅಮ್ಮ ರಾಜೇಶ್ ಮನೆ ಬಿಟ್ಟು ಹೋಗವ್ರೆ, 3 ವರ್ಷ ಆಗೈತೆ, ಮನೆಗ್ ಬರ್ತಾನ? ಬಲಕ್ ಕೊಡು, ಇಲ್ಲ ಬರಲ್ವಾ? ಎಡ್ಕೊಡ್ತಾ. ಪ್ರೀತಮ್ ಸೌಮ್ಯ, ಪ್ರೀತಮ್ ಸೌಮ್ಯ ಅನ್ನೋರ್ಗೆ ಮದ್ವೆ ಆಗುತ್ತಾ? ಬಲಕ್ ಕೊಡು, ಆಗಲ್ವಾ? ಎಡ್ಕೊಡ್ತಾ.
ಅಶೋಕನವರು ಸರ್ಕಾರಿ ಉದ್ಯೋಗಕ್ಕೆ 4 ವರ್ಷ ಟ್ರೈ ಮಾಡ್ತಾವ್ರೆ, ಈ ಸಾರಿ ಬರೀತಾವ್ರೆ, ಆಗುತ್ತಾ? ಬರಕ್ ಕೊಡು, ಇಲ್ಲ ಎಡ್ಕೊಡ್ತಾರೆ.
ದೋಷಾನಿ ನಿವಾರಣ ಪೂರ್ವಕ ದೀರ್ಘಾಯಸ್ಸು ಆರೋಗ್ಯ.
ಇದು wrightnews.